ಒಂದು ಚಿಕ್ಕ ಕಥೆ, ಕನಸಿನ ಬೆನ್ನು ಹತ್ತಿ. ಗೋಪಿಯು ಒಂದು ಸಣ್ಣ ಹಳ್ಳಿಯಲ್ಲಿ ವಾಸಿಸುತ್ತಿದ್ದ. ಅವನಿಗೆ ದೊಡ್ಡ ಕನಸುಗಳಿದ್ದವು. ಅವನು ದೊಡ್ಡ ಕಲಾವಿದನಾಗಬೇಕೆಂದು ಬಯಸಿದ್ದ. ಆದರೆ ಅವನ ಹಳ್ಳಿಯಲ್ಲಿ ಅದಕ್ಕೆ ಅವಕಾಶವಿರಲಿಲ್ಲ. ಅವನ ತಂದೆ ತಾಯಿ ಅವನಿಗೆ ವ್ಯವಸಾಯ ಮಾಡಬೇಕೆಂದು ಒತ್ತಾಯಿಸುತ್ತಿದ್ದರು. ಒಂದು ದಿನ ಹಳ್ಳಿಗೆ ಒಬ್ಬ ದೊಡ್ಡ ಕಲಾವಿದ ಬಂದರು. ಗೋಪಿಯು ಅವರನ್ನು ಭೇಟಿಯಾದನು ಮತ್ತು ತನ್ನ ಕನಸಿನ ಬಗ್ಗೆ ಹೇಳಿದನು. ಕಲಾವಿದರು ಗೋಪಿಯ ಚಿತ್ರಗಳನ್ನು ನೋಡಿದರು ಮತ್ತು ಅವನಲ್ಲಿ ಪ್ರತಿಭೆಯಿರುವುದನ್ನು ಗುರುತಿಸಿದರು. ಅವರು ಗೋಪಿಗೆ ಪಟ್ಟಣಕ್ಕೆ ಬಂದು ತಮ್ಮೊಂದಿಗೆ ಕಲಿಯಲು ಆಹ್ವಾನಿಸಿದರು. ಗೋಪಿಗೆ ತುಂಬಾ ಸಂತೋಷವಾಯಿತು. ಅವನು ತನ್ನ ತಂದೆ ತಾಯಿಯ ಆಶೀರ್ವಾದ ಪಡೆದು ಪಟ್ಟಣಕ್ಕೆ ಹೊರಟನು. ಅಲ್ಲಿ ಅವನು ಕಲಾವಿದರ ಮಾರ್ಗದರ್ಶನದಲ್ಲಿ ಕಠಿಣ ಪರಿಶ್ರಮದಿಂದ ಕೆಲಸ ಮಾಡಿದನು. ದಿನಗಳು ಕಳೆದವು ಮತ್ತು ಗೋಪಿಯ ಕಲೆ ಬೆಳೆಯಿತು. ಒಂದು ದಿನ ಗೋಪಿಯ ಚಿತ್ರಕಲೆ ಪ್ರದರ್ಶನ ಏರ್ಪಡಿಸಲಾಯಿತು. ಅವನ ಚಿತ್ರಗಳು ಎಲ್ಲರ ಮೆಚ್ಚುಗೆ ಗಳಿಸಿದವು. ಗೋಪಿಯು ಒಬ್ಬ ಯಶಸ್ವಿ ಕಲಾವಿದನಾದನು. ಅವನು ತನ್ನ ಹಳ್ಳಿಗೆ ಹಿಂತಿರುಗಿ ತನ್ನ ತಂದೆ ತಾಯಿಯನ್ನು ಭೇಟಿಯಾದನು. ಅವರು ಅವನ ಯಶಸ್ಸಿಗೆ ತುಂಬಾ ಸಂತೋಷಪಟ್ಟರು. ಗೋಪಿಯು ತನ್ನ ಕನಸನ್ನು ನನಸಾಗಿಸಿದನು. ಅವನು ತನ್ನ ಪರಿಶ್ರಮ ಮತ್ತು ಛಲದಿಂದ ಯಶಸ್ಸನ್ನು ಸಾಧಿಸಿದನು. ಈ ಕಥೆಯು ನಮಗೆ ಕಲಿಸುವುದೇನೆಂದರೆ, ನಾವು ನಮ್ಮ ಕನಸುಗಳನ್ನು ಎಂದಿಗೂ ಬಿಟ್ಟುಕೊಡಬಾರದು ಮತ್ತು ಅವುಗಳನ್ನು ನನಸಾಗಿಸಲು ಶ್ರಮಿಸಬೇಕು.